ಮೊನ್ನೆ ಡೆಲ್ಲಿಗೆ ಹೋಗಿದ್ದೆ ನಾನು. ನಾನು ಇಂಟ್ರಡ್ಯೂಸ್ ಮಾಡಿಕೊಂಡೆ, ನಾನು ಮೈನಾರಿಟೀಸ್ ಕಮಿಷನ್ ಅಧ್ಯಕ್ಷನಾಗಿದ್ದೀನಿ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯನಾಗಿದ್ದೀನಿ. ಆಗ ಅವರು ಕೇಳಿದ್ರು, ಯಾವ ಪಕ್ಷದವರು ನಿಮಗೆ ಮೈನಾರಿಟೀಸ್ ಕಮಿಷನ್ ಚೇರ್ಮನ್ ಮಾಡಿದ್ದು, ಈಗ ಹಾಲಿ ನೀವು ಯಾವ ಪಕ್ಷದಲ್ಲಿದ್ದೀರಾ ಅಂತ ಒಂದು ಪ್ರಶ್ನೆ ಕೇಳಿದ್ರು. ಆ ಪ್ರಶ್ನೆ ಕೇಳಿದ್ರು ಯಾರು ಅಂತಂದ್ರೆ ಕಾಂಗ್ರೆಸ್ನವರು, ಅವರು ಕಾಂಗ್ರೆಸ್ ಲೀಡ್ರು. ನಾನು ಹೇಳಿದೆ, ನಾನು ಭಾರತೀಯ ಜನತಾ ಪಕ್ಷದ ಒಬ್ಬ ಕಾರ್ಯಕರ್ತ ಅಂತ ಹೇಳಿದಾಗ ಒಂದು 50% ಅವ್ರ ಮುಖದಲ್ಲಿ ಬದಲಾವಣೆ ಬಂದ್ಬಿಡ್ತು. ಬಿಜೆಪಿಗೆ ಯಾವಾಗ ಸೇರಿದ್ರಿ, ಎಷ್ಟು ವರ್ಷ ಆಯಿತು ಸೇರಿ ಅಂತ ಕೇಳಿದ್ರು. ನಾನು ಹೇಳಿದೆ 12 ವರ್ಷ ಆಯಿತು ಅಂತ ಬಿಟ್ಟು. ಟೋಟಲ್ 100% ಮುಖದಲ್ಲಿ ಒಂದು ಬದಲಾವಣೆ ಬಂದ್ಬಿಡ್ತು. ನೋಡಿ, ಆ ಮುಖದಲ್ಲಿ ಸಂತೋಷ ಇರಲಿಲ್ಲ, ಮುಖದಲ್ಲಿ ಏನೋ ಒಂದು ಸಿಟ್ಟು, ಏನೋ ಒಂದು ಬೇಜಾರದಿಂದ ನನಗೆ ನೋಡ್ತಾ ಇದ್ರು. ನಾನು ಹೇಳಿದೆ, ಭಾರತೀಯ ಜನತಾ ಯಾಕೆ ನೀವು ಸೇರ್ಕೊಟ್ರಿ ಭಾರತೀಯ ಜನತಾ ಪಕ್ಷ? ನಮ್ಮಲ್ಲಿ ಬೇರೆ ಬೇರೆ ಕ್ಯಾಟಗರಿಗಳಿವೆ ಇದ್ದಾವೆ ನಮ್ಮ ಅಲ್ಪಸಂಖ್ಯಾತರಲ್ಲಿ. ನಾನು ಯಾವ ಕ್ಯಾಟಗರಿಗೆ ಸೇರ್ತವ ಅಂತ ಹೇಳ್ಬೇಕಾದ್ರೆ, ಬೋಲೋ ಭಾರತ್ ಮಾತಾಕಿ ಜೈ ಅಂತ ಹೇಳಿದ್ರೆ ಆ ಕ್ಯಾಟಗರಿಗೆ ಸೇರಿದ ಮುಸ್ಲಿಮು ಅಂತ ಹೇಳಿದೆ ನಾನು. ಇವತ್ತು ನಮ್ಮಲ್ಲಿ ಬಹಳ ಜನ ನಮ್ಮಲ್ಲಿ ಒಂದು ಡಿಫರೆನ್ಸಸ್, ಮಿಸ್ಅಂಡರ್ಸ್ಟ್ಯಾಂಡಿಂಗು, ಮಿಸ್ಕಮ್ಯುನಿಕೇಶನ್, ಮಿಸ್ಕನ್ಸೆಪ್ಷನ್ ಇದೆ. ಅದು ಬಹಳ ದೂರ ಹೋಗುದು ಬೇಕಾಗಿಲ್ಲ. ಕಾಂಗ್ರೆಸ್ನವರು ಖಂಡಿತ ನಮಗೆ ಲೈಕ್ ಮಾಡಲ್ಲ, ನಮ್ಮ ಜೊತೆ ಕೈನೂ ಶೇಕ್ ಹ್ಯಾಂಡ್ ಮಾಡಲ್ಲ, ಮುಖ ನೋಡಿನೂ ಮಾತಾಡಲ್ಲ. Forget about other things. ನಾನು ಮೈನಾರಿಟಿ ಕಮಿಷನ್ ಚೇರ್ಮನ್ ಆಗಿದ್ನಲ್ಲ, ಅದು ಎಷ್ಟು ದೊಡ್ಡ ಹುದ್ದೆ ಅಂತ ಹೇಳಿದ್ರೆ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವ್ರಿಗೆ ಗೊತ್ತು. ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟಿದ್ರು, ಕೋರ್ಟ್ ಪವರ್ಸ್ ಕೊಟ್ಟಿದ್ರು ನನಗೆ. ಇದರ ಜೊತೆಗೆ ಪ್ರೋಟೋಕಾಲ್ ಇತ್ತು. ಇಂತಹ ಒಂದು ದೊಡ್ಡ ಹುದ್ದೆ ಕೊಟ್ಟರು ನಮ್ಮ ಅಲ್ಪಸಂಖ್ಯಾತರು ಏನಿದ್ರು ಬೇರೆ ಪಕ್ಷದವರು, ಅವರು ನನ್ನ ಜೊತೆ ಮಾತೇ ಆಡ್ತಿರ್ಲಿಲ್ಲ. ಎಲ್ವರೆಗೆ ಅಂತ ಹೇಳಿದ್ರೆ ಮೀಲಾದ್ ಫಂಕ್ಷನ್ ಆಗುತ್ತೆ ನಮ್ಮಲ್ಲಿ, ನನಗೆ ಇನ್ವೈಟ್ ಮಾಡಲ್ಲ. ನನ್ನ protocol next to the minister.
ಅಲ್ಪಸಂಖ್ಯಾತರಲ್ಲಿ ಸ್ಟ್ಯಾಚ್ಯುಟರಿ ಬಾಡಿ ಅಂತಂದ್ರೆ ಅಂಥ ಒಂದು ದೊಡ್ಡ ಹುದ್ದೆ ಸರ್ಕಾರ ಕೊಟ್ಟಿತ್ತು. ನನಗೆ ಇನ್ವೈಟ್ ಮಾಡ್ತಾ ಇರಲಿಲ್ಲ. ಅಂದ್ರೆ ಭಾರತೀಯ ಜನತಾ ಪಕ್ಷದ ಬಗ್ಗೆ ಎಷ್ಟೊಂದು ಸಿಟ್ಟು, ಹೇಟೆಡ್ನೆಸ್ ಅವರಲ್ಲಿ ಡೆವಲಪ್ ಆಗಿದೆ ಅಂತ ಹೇಳಿದೆ. ಇದು ಒಂದು ಉದಾಹರಣೆ. ಆಮೇಲೆ ಹೀಗೆ ಡಿಸ್ಕಷನ್ ಡೆಲ್ಲಿಲಿ ಶುರುವಾಯಿತು. ನಾನು ಬೋಲೋ ಭಾರತ್ ಮಾತಾಕಿ ಜೈ ಅಂತ ಹೇಳಿದ್ನಲ್ಲ, ಅದರ ಬಗ್ಗೆ ಚರ್ಚೆ ನಡೀತು. ನಾವು ಅದೆಲ್ಲ ಹೇಳಬಾರ್ದಲ್ಲ ಅಂದ್ರು. ಯಾಕೆ ಹೇಳಬಾರದು? ನೀವು ದೇಶಕ್ಕೆ ದೇವರಂತ ಒಪ್ತೀರಾ ಅಂದ್ರು. ನಾನು ಹೇಳಿದೆ, ದೇಶಕ್ಕೆ ದೇವರಂತ ನಾವು ಒಪ್ಪಿಲ್ಲ, ದೇಶ ತಾಯಿ ಸಮಾನ ಅಂತ ಹೇಳಿದೆ ನಾನು ಅಂತ. ದೇವರಂತ ಯಾರು ಒಪ್ಪಲ್ಲ, ಹಿಂದೂಗಳು ಒಪ್ಪಲ್ಲ, ತಾಯಿ ಸಮಾನ. ಅಷ್ಟೊಂದು ಅಪ್ರಿಸಿಯೇಷನ್, ಅಷ್ಟೊಂದು ಲವ್ ಅಂಡ್ ಅಫೆಕ್ಷನ್ ಈ ಭೂಮಿ ಮೇಲೆ ನಮಗಿದೆ ಅಂತ ಹೇಳಿ ಸನ್ಮಾನ್ಯ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರ ಕವನದ ಎರಡು ಸಾಲು ಹೇಳಿದೆ. ಭಾರತ್ ಕಿಸಿ ಏಕ್ ಜಮೀನ್ ಕಾ ಟುಕड़ा नहीं है, भारत एक जीता जागता राष्ट्र पुरुष है। यहाँ का हर कंकर कंकर हमारे लिए शंकर है, यहाँ की हर नदी नदी हमारे लिए गंगा है। ये वंदन की धरती है, ये अभिनंदन की धरती है, ये अर्पण की भूमि है, ये तर्पण की भूमि है। हम जिएंगे तो भारत के लिए और मरेंगे तो भारत के लिए। गंगा जल में बहने वाली हमारी अस्थियों को अगर कान लगा के सुनेंगे तो ये आवाज आएगी, बोलो ಭಾರತ್ ಮಾತಾ ಕಿ ಜೈ. ಹೇಳಿದಾಗ ಅವನು ಏನು, you are totally committed. ಹೌದು ಸ್ವಾಮಿ, ಕಮಿಟೆಡ್. ನೀವು ಅರ್ಥ ಮಾಡ್ಕೊಳ್ಳಲ್ಲ. ನಿಮ್ಗೆ ಯಾವುದೇ ಒಂದು ಶಬ್ದ, ಯಾವುದೋ ಒಂದು ಐಡಿಯಾಲಜಿ ಬಗ್ಗೆ ಕಾಂಗ್ರೆಸ್ ಪಕ್ಷದವ್ರಿಗೆ ಅರ್ಥ ಆಗಲ್ಲ, ಇದರ ಲಿಟ್ರರಿ ಮೀನಿಂಗು ಸಹ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದೆ. ನನ್ನ ಭಾರತ ಮಾತಾಕಿ ಜೈ ಅಂದ್ರೆ ಏನ್ ಗೊತ್ತೇನು ಸರ್ ನಿಮ್ಗೆ ಅಂತ ಕೇಳಿದೆ. ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದೆ ನಾನು. ನೀವೇನ್ ಮಾಡ್ತೀರಾ, ಅರ್ಥನೇ ಮಾಡ್ಕೊಂಡಿಲ್ಲ. ನಮ್ಮ ಅಲ್ಲಾಮಾ ಇಕ್ಬಾಲ್ ಅವರು ರಾಷ್ಟ್ರೀಯ ಪೋಯೆಟು, ಸಾರೆ ಜಹಾं से ಹಿಂದೂಸ್ತಾನ್ ಹಮಾರ ಅಂತ ಯಾಕೆ ಹೇಳಿದ್ರು? ಹಮ್ ಬುಲ್ಬುಲೆ ಹಿ ಇಸ್ಕಿ ಯೇ ಗುಲ್ಸಿತಾ ಹಮಾರ ಅಂತ ಯಾಕೆ ಹೇಳಿದ್ರು? ಮಜ್ಹಬ್ ನಹಿ ಸಿಖಾತಾ ಆಪಸ್ ಮೇ ಬೈರ್ ರಖನಾ, ಹಿಂದಿ ಹೈ ಹಮ್ ವತನ್ ಹಿಂದೂಸ್ತಾನ್ ಹಮಾರ ಅಂತ ಹೇಳಿ. ಅದು ಅಪ್ರಿಸಿಯೇಷನ್ ಅಲ್ವಾ ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡಿ. ನೀವು ವಂದೇ ಮಾತರಂ ಅಂತ ಹೇಳಕ್ ತಯಾರಿಲ್ಲ ನೀವು. ನಮ್ಮ ಅಸದುದ್ದೀನ್ ಓವೈಸಿ ಅವರು ಚರ್ಚೆ ಮಾಡ್ತಾರೆ, ನಾನು ಹೇಳಲ್ಲ, ನಾನು ಹೇಳಲ್ಲ. ಸ್ವಾಮಿ, ಮೀನಿಂಗ್ ಏನು? What is the meaning of Vande Mataram? ಅದರ ಕರೆಕ್ಟ್ ಹಿಂದಿ ಅರ್ಥ ಏನಂತಂದ್ರೆ ಐ ಮಾ ತುಜೆ ಮೇರಾ ಸಲಾಮ್ ಅಂತ.
ಓ ನನ್ನ ತಾಯಿ, ನಿನ್ಗೆ ನನ್ನ ನಮಸ್ಕಾರಗಳು ಅಂತ ಹೇಳಿದ್ರೆ ತಪ್ಪೇನಾಗಲ್ಲ, ತಪ್ಪೇನು? ಹೀಗೆ ನಮ್ಮಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಬಹಳ ಜನ ಅರ್ಥನೇ ಮಾಡ್ಕೊಳ್ಳೋಕೆ ಹೋಗಲ್ಲ. ಒಂದ್ ನಾಲ್ಕು ಜನ ಎಮೋಷನಲ್ ಭಾಷಣ ಮಾಡೋರು ಇದ್ದಾರೆ, ಅವ್ರುಗಳು ಏನ್ ಹೇಳ್ತಾರೆ ಅದು ಮಾತು ಕೇಳ್ಕೊಳ್ಳೋದು. ಹೀಗಾಗಿ ನಾನು ಇನ್ನೊಂದು ಮಾತು ಹೇಳ್ತಾ ಇರ್ತೀನಿ, ದಯವಿಟ್ಟು ತಪ್ಪು ತಿಳ್ಕೋಬಾರ್ದು ಇಲಿಯಾಸ್ ಸಾಹೇಬ್ರೆ, ಸಲಾಂ ಸಾಹೇಬ್ರೆ. ನಮ್ಮಲ್ಲಿ ಕೆಲವರು ಇಲ್ಲಿಟ್ರೇಟ್ ಇರ್ತಾರೆ. ಮುಸಲ್ಮಾನರಿಗೆ ಏನ್ರಿ ಸಾಬ್ರೆ ಅಂತಂದ್ರೆ ಸಿಟ್ಟು, ಸಾಬ್ರು ಅಂದ್ರೆ ಸಿಟ್ಟು. ಕೆಲವರು ನಾರಾಯಣ ಸಾಹೇಬ್ರು ಕೇಳ್ಬೇಕಿದೆ ನೀವು, ಅವ್ರೇನ ಸಾಬ್ರು ಅಂತ ಹೇಳಿದ್ರೆ ಏನೋ ನಮ್ಗೆ ಬೈದು ಮಾತಾಡ್ತಾ ಇದ್ದಾರೆ, ಇನ್ಸಲ್ಟ್ ಮಾತಾಡ್ತಾ ಇದ್ದಾರೆ. ನಾನು ಬಹಳ ಜನರಿಗೆ ಹೇಳಿದ್ದೀನಿ, ಭಾರತ ದೇಶದಲ್ಲಿ ಎಂಥ ಗೌರವ ನಮ್ಗೆ ಸಿಗ್ತಾ ಇತ್ತು ಅಂತ ಹೇಳಿದ್ರೆ ನಮ್ಮ ಸಮುದಾಯಕ್ಕೆ ಸಾಹೇಬ್ ಅಂತ ಹೇಳಿದ್ರೆ ಬಹಳ ದೊಡ್ಡ ವ್ಯಕ್ತಿ. ಆ ಕಾಲದಲ್ಲಿ ಸಾಹೇಬ್ ಅಂತ ಹೇಳೋರು, ಸಾಹೇಬ್ರು ಅಂತ ಬಂತು. ನಾವು ಆಡುಭಾಷೆಯಲ್ಲಿ ಏನ್ ಮಾಡ್ತೀವಿ, ಸಾಬು ಸಾಬು. ನೀವ್ ಯಾಕೆ ಸಿಟ್ ಮಾಡ್ಕೊತಿದ್ರೆ, ನಿಮ್ಗೆ ಗೌರವ ಕೊಟ್ಟು ಮಾತಾಡ್ತಾ ಇರೋರು ಅಂತ ಹೇಳ್ಬಿಟ್ಟು. ಹೀಗೆ ಬಹಳಷ್ಟು ಮಿಸ್ಕನ್ಸೆಪ್ಷನ್ ನಮ್ಮಲ್ಲಿ ಆಗ್ತಾ ಇದೆ. ನಾವು ಇವತ್ತು ಮೆಂಬರ್ಶಿಪ್ ಡ್ರೈವ್ ಮಾಡಕ್ಕೆ ಹೊರಟಿದ್ದೀವಿ. 2014ರಲ್ಲಿ ನಾನು ಭಾರತೀಯ ಪಕ್ಷದಲ್ಲಿದ್ದೆ. ಸನ್ಮಾನ್ಯ ಶ್ರೀ ಸಂತೋಷ್ ಜಿ ಅವರು ಆಫೀಸ್ ಕರೆದ್ರು, ಅಜೀಮ್ ಅವರು ಎಷ್ಟು ಜನಕ್ಕೆ ಮಾಡಿದ್ರಿ ಮೆಂಬರ್ಶಿಪ್ ನೀವು? ನಾನು ಪ್ರೆಸಿಡೆಂಟ್ ಆಗಿದ್ದೆ. ಎಷ್ಟು ಜನರಿಗೆ ಮಾಡಿದ್ರಿ ನೀವು? ಸರ್ ತಾವು ಹೇಳ್ದಂಗೆ ಮಾಡ್ತಾ ಇದ್ದೀನಿ ಸರ್, ಪ್ರತಿಯೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 5,000 ಮಾಡ್ತಾ ಇದ್ದೀನಿ ಸರ್ ಅಂತ ಹೇಳಿದ್ರು. 5,000 ಅವ್ರು ಮಾಡೋದಿರ್ಲಿ, ನಿಮ್ಮ ಸ್ವಂತ ಕೆಪಾಸಿಟಿಲಿ ಕನಿಷ್ಠ 5,000 ಮಾಡಬೇಕು ಅಂತ ಹೇಳಿದ್ರು. With your sign and signature ಅಂತ ಹೇಳಿದ್ರು. ನಾನು 5,000 ಜನರದ್ದು ಮಾಡಿ ನನ್ನ ಓನ್ ಕೆಪಾಸಿಟಿಲಿ ವಿತ್ ಫೋಟೋಗ್ರಾಫ್ ಹಾಕಿ ಸರ್ಟಿಫೈ ಮಾಡಿ ತಗೊಂಡ್ಬಂದು ಸನ್ಮಾನ್ಯ ಶ್ರೀ ಸಂತೋಷ್ ಜಿಗೆ ಕೊಟ್ಟಿದ್ದೆ. ನಾನು ಮೊದಲು JDS ನಲ್ಲಿದ್ದೆ, MLC ಆಗಿದ್ದೆ, ಪಾರ್ಲಿಮೆಂಟ್ ಎಲೆಕ್ಷನ್ ಕಂಟೆಸ್ಟ್ ಮಾಡಿದೆ, ಎರಡು ಅಸೆಂಬ್ಲಿ ಎಲೆಕ್ಷನ್ ಕಂಟೆಸ್ಟ್ ಮಾಡಿದೆ. I lost the election. JDS ಮೇಲೆ ಸ್ವಲ್ಪ ನನಗೆ ಸಿಟ್ಟು ಬಂತು. ಯಾವ ತರ ಒಂದು ಅಸಿಸ್ಟೆನ್ಸ್ ಕೊಡಬೇಕಾಗಿತ್ತು, ಆ ಅಸಿಸ್ಟೆನ್ಸ್ ನನಗೆ ಕೊಟ್ಟಿಲ್ಲ ಅವರು. ಈಗ ಪಕ್ಷದ ನಾಯಕರು ನಮ್ಮ ಪಕ್ಷದ ವತಿಯಿಂದ ಒಬ್ಬ ಮಾಮೂಲಿ ಗ್ರಾಮ ಪಂಚಾಯತ್ ಎಲೆಕ್ಷನ್ಗೆ ನಿಂತಾಗ ಬರ್ತಾರೆ.
ನಾನು ಹೆಸರು ತಗೊಳಕ್ ತಯಾರಿಲ್ಲ, ಈಗ ಅಲಯನ್ಸ್ ಆಗ್ಬಿಟ್ಟಿದೆ JDS ಜೊತೆ. ಕುಮಾರಸ್ವಾಮಿ ಹೋಗಿ ಕೇಳಿದೆ, ಚಲುವರಾಯ ಸ್ವಾಮಿ, ಚಲವಾದಿ ದಯವಿಟ್ಟು ಗಮನಿಸಬೇಕು, ಬರಲಿಲ್ಲ. ಪಾರ್ಲಿಮೆಂಟ್ ಎಲೆಕ್ಷನ್ ನಿಂತಿದ್ದೀನಿ, ಅದು ಬೆಂಗಳೂರಿನಲ್ಲಿ, ಬೆಂಗಳೂರು ನಾರ್ತ್ನಲ್ಲಿ. ಇಮ್ಯಾಜಿನ್ ಮಾಡೀನಿ, ಪಂಚಾಯತ್ ಎಲೆಕ್ಷನ್ ಅಲ್ಲ, ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲ. ಸರ್ 5 ನಿಮಿಷ ಕೊಡಿ ಸರ್, 5 ನಿಮಿಷ ಬರಲಿಲ್ಲ. ಕೊನೆಗೆ ನನ್ನ ಎಲೆಕ್ಷನ್ ನಾನೇ ಫೈಟ್ ಮಾಡಿದೆ. ಅದೇನೋ ಹೇಳ್ತಲ್ಲ, ಡೈರೆಕ್ಟ್ರು ನಾನೇ, ಪ್ರೊಡ್ಯೂಸರು ನಾನೇ, ಆಕ್ಟ್ರು ನಾನೇ, ಸ್ಟೋರಿ ರೈಟರು ನಾನು. ಆದರೂ ಸಹ ನನಗೆ ಜನ 1 ಲಕ್ಷ ಓಟ್ ಕೊಟ್ಟರು. ನನಗೆ ಬೇಜಾರಾಯಿತು. ದೇವೇಗೌಡರಿಗೆ ಹೋಗಿ ಹೇಳಿದೆ, ಸರ್ ನಾನು ಪಕ್ಷ ಬಿಡ್ತಾ ಇದ್ದೀನಿ. ಯಾಕೆ ಬಿಡ್ತಾ ಇದ್ದೀರಾ? ಇಲ್ಲ ಬಿಡ್ತಾ ಇದ್ದೀನಿ ಸರ್, ನನಗೆ ಬೇಕಾಗಿಲ್ಲ. ಒಂದು ಮಾತು ಹೇಳ್ತೀನಿ, ನಾನು ನಿಮ್ಮಿಂದ ಅಡ್ವಾನ್ಸ್ ಆಗಿ ಬಿಜೆಪಿಗೆ ಹೋಗಿರ್ತೀನಿ, ನೀವು ಹೇಗಿದ್ರು ಇವತ್ತಿಲ್ಲ ನಾಳೆ ಬರೋರು, ನೀವು ಆಮೇಲೆ ಬನ್ನಿ ಸರ್, ನಾನು ಹೋಗಿರ್ತೀನಿ ಅಂತ. ಅದೇ ರೀತಿ ಆಯ್ತಾ. ಆಮೇಲೆ ಹೋಗೋಕ್ ಮುಂಚೆ ನಾನೇನ್ ಮಾಡಿದೆ, ಬಹಳ ಬೇಜಾರಾಗಿತ್ತು. 9 ವರ್ಷ ಸರ್ವಿಸ್ ಬಿಟ್ಟು ನಾನು ಬಂದಿದ್ದು. ನಾನು ಆ ಕಾಲದಲ್ಲಿ ಸೂಪರ್ ಕಾಪ್ ನಾನು ಬೆಂಗಳೂರಿಗೆ. ಏನ್ ಮಾಡೋದು ಈಗ, ಪಾಲಿಟಿಕ್ಸ್ ನಲ್ಲಿ ಇರೋದೋ ಬೇಡವೋ, ಯಾರಿಗೆ ಕೇಳಬೇಕು ಸಲಹೆ, ಯಾರ ಅಡ್ವೈಸ್ ತಗೋಬೇಕು? ನಾನು ಯೋಚನೆ ಮಾಡಿದ್ದೆ ಅಂತ ಹೇಳಿದ್ರೆ, ನಮ್ಮ ತಂದೆಯವರಿಗೆ 95 ವರ್ಷ ಆಗಿತ್ತು ಏಜು. ಅವ್ರಿಗೆ ಕೇಳದೆ ನೀವೊಂದು ತೀರ್ಮಾನ ಕೊಡಬೇಕು, ಪಾಲಿಟಿಕ್ಸ್ ಇರಬೇಕೋ ಬೇಡೋ, ನಂಬರ್ 2 ಯಾವ ಪಕ್ಷಕ್ಕೆ ಸೇರ್ಬೇಕು, ನಾನು ಏನ್ ಮಾಡಬೇಕು ಅಂತ ಕೇಳಿದಾಗ ನನ್ಗೆ ಇವತ್ತು ಒಂದು ರಾತ್ರಿ ಟೈಮ್ ಕೊಡು ಅಂದ್ರು. ಏನ್ ಪ್ರಾರ್ಥನೆ ಮಾಡ್ಕೊಂಡು ಮಲಗಿದ್ರೋ ಗೊತ್ತಿಲ್ಲ. ಬೆಳಗ್ಗೆ ಕರೆದ್ಬಿಟ್ಟು ನೀನು ಬಿಜೆಪಿಗೆ ಹೋಗು ಅಂತ ಹೇಳಿದ್ರು. ಬಿಜೆಪಿಗೆ ಪಕ್ಷಕ್ಕೆ ಬಂದಿದ್ದು ನಾನು ನಮ್ಮ ತಂದೆಯವರ ಅಡ್ವೈಸ್ ಮೇಲೆ. ನಾನು ಬಿಜೆಪಿ ಪಕ್ಷಕ್ಕೆ ಬಂದ ಮೇಲೆ ನಿಮ್ಗೆ ನಿಜ ಹೇಳ್ತೀನಿ, ಎಷ್ಟೊಂದು ಗೌರವ ಸಿಕ್ತು ಅಂತ ಹೇಳಿದ್ರೆ, ಕಚೇರಿ ಒಳಗೆ ನುಗ್ಗಿದ ತಕ್ಷಣ ಎಲ್ಲರೂ ನಮಸ್ಕಾರ ಸರ್, ನಮಸ್ಕಾರ ಸರ್, ನಮಸ್ಕಾರ ಸರ್. ಈ ಗೌರವ ನನಗೆ ಬೇರೆ ಪಕ್ಷದಲ್ಲಿ ಸಿಕ್ಕಲಿಲ್ಲ, ಅಂಥ ಒಂದು ಗೌರವ ಸಿಕ್ತು ನನಗೆ. ಮೋರ್ಚಾ ಅಧ್ಯಕ್ಷರು ಮಾಡಿದ್ರು ನೋಡಿ, commission chairman 5 years, never in the history. 5 ವರ್ಷ ಇರಕ್ಕೆ ಸಾಧ್ಯನಾ? ಈಗ ಆಲ್ರೆಡಿ ಕಾಂಗ್ರೆಸ್ನವರು ಹಂಚ್ಕೊಂಡಿದ್ದಾರೆ, 2 ವರ್ಷ ಆದ್ಮೇಲೆ ನೀನು ಬಿಟ್ಕೊಡ್ಬೇಕು ಅಂತ ಸಿದ್ದರಾಮಯ್ಯವರು ಕರೆದು ಹೇಳಿದಾರಂತೆ. ನನಗೆ 5 ಇಯರ್ಸ್ ಟರ್ಮ್ ಸಿಗ್ಬಿಡ್ತು.
ಹಾಗಾಗಿ ನಮ್ಮ ತಂದೆಯವರು ಏನು ಅಡ್ವೈಸ್ ಮಾಡಿದ್ರು, ಮೋರ್ಚಾ ಅಧ್ಯಕ್ಷ ಆದೆ, ಕಮಿಷನ್ ಚೇರ್ಮನ್ ಆದೆ. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿದ್ದೀನಿ. ನೀವು ಮಾಡಬೇಕಾಗಿರೋದು ಕೆಲಸ ಏನಂತ ಹೇಳಿದ್ರೆ, ಈ ಅಭಿಯಾನದ ಜೊತೆ ನಮ್ಮಲ್ಲಿ ಏನು ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಭಾರತೀಯ ಜನತಾ ಪಕ್ಷದಲ್ಲಿ, ಅದು ಹೋಗ್ಲಾಡಬೇಕು. Forget about Congress, forget about other parties. In our own party ನೀವು ಲಿಸ್ಟ್ ನೋಡಬೇಕು. ನಾನು ಅಧ್ಯಕ್ಷ ಆಗಿದ್ದೆ, ಸಲಾಂ ಅವರು ಅಧ್ಯಕ್ಷರಾಗಿದ್ರು, ಆಮೇಲೆ ಮುಜಮ್ಮಿಲ್ ಅವರಾಗಿದ್ರು. ಆ ಕಾಲದಲ್ಲಿ ಫಸ್ಟ್ 2014 ನಲ್ಲಿ ಏನು ಮೆಂಬರ್ಶಿಪ್ ಡ್ರೈವ್ ಶುರುವಾಯಿತು, ಆ ಹಳೆ ಲಿಸ್ಟ್ ಎಲ್ಲ ತಗೋಬೇಕು. ಥಾಮಸ್ ಜಿ, ಹಳೆ ಲಿಸ್ಟ್ ತಗೋಬೇಕು. ಅವ್ರು ಇದಾರೋ ಇಲ್ವೋ ಅಂತ ಬಿಟ್ಟು ಅವ್ರಿಗೆ ಈಚ್ ಅಂಡ್ ಎವ್ರಿ ಮೆಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಪುನಃ ಅವ್ರಿಗೆ ರಿನ್ಯೂ ಮಾಡಿಸ್ಬೇಕು, ಪುನಃ ರಿನ್ಯೂ ಮಾಡಿಸ್ಬೇಕಾಗಿದೆ. ಇದು ಮಾಡಿದ್ರಿಂದ ಮಾತ್ರ ಮೆಂಬರ್ಶಿಪ್. ಮೊನ್ನೆ ನಮ್ಮ ಜಮಾಲ್ ಸಿದ್ದಿಕಿ ಸಾಹೇಬರು ಡೆಲ್ಲಿಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. जमाल सिद्दीकी साहब, आपका स्टेटमेंट बहुत वायरल हुआ. हम जो है इस बार डिसाइड किया है 50 लाख माइनॉरिटीज को हम मेंबर्स बनाएंगे बोले। तो इसी तरह हमारे पास लोग हैं, हमारे पास बहुत सारे लोग हैं, मगर हमारी आवाज जो है हमारे बड़े लीडरों तक पहुंच नहीं सकती, बड़े लीडरों तक पहुंच नहीं सकती। लहर सिंह जी, मैं हर जगह ये कहता हूं, एक्सपीरियंस के आधार पे कहता हूं, मैंने 50 साल पब्लिक लाइफ में गुजारा है। 30 साल पुलिस में, 5 साल एमएलसी, 6 साल एमएलसी, 5 साल माइनॉरिटीज कमीशन चेयरमैन, और जो है 2 टर्म मैंने हज कमेटी का मेंबर बना, सेनेट मेंबर बना। मेरी एक्सपीरियंस इतनी ज्यादा है। मैंने कहा कि हमारे मुसलमान वो बीजेपी को आएंगे या नहीं आएंगे सेकेंडरी, जो हमारे पास जो मुसलमान है उन पर थोड़ा भरोसा करो, हम तुम्हारे साथ चलने के लिए तैयार हैं। हम जो हमारी समाज को छोड़कर आए। अब मुझे कितना प्रेशर आया होगा, पूरे 10 लीडर्स में मैं भी एक अच्छा लीडर हूं, उसका सर्टिफिकेट मैं ही कर रहा हूं। लोग मुझे कितना इसरार किए, मैं बोले जिएंगे तो यहां, मरेंगे तो यहां, आ गए हम कहीं जा नहीं सकते। तुम जो है कॉलर की पट्टी पकड़ के हमको बाहर ठेले भी नहीं जाने वाला, तो इसलिए इनको साथ में लेकर चलो। ये फार्मूला मैंने डेवलप किया हूं। थॉमस जी, ये आपको सुनना चाहिए।
ಚಲವಾದಿ ನಾರಾಯಣ ಸ್ವಾಮಿ ಅವರೇ, 10% ಮುಸಲ್ಮಾನರು ನೀವು ಬೇಡ ಅಂತ ಹೇಳಿದ್ರೆ ವೋಟ್ ಮಾಡ್ತೀವಿ ನಾವು. 10% Muslims definitely will vote. ಹೇಗೆ? ಈಗ ನೀವು ದೇವನಹಳ್ಳಿಲಿ ನಿಮ್ಮ ಯಾರೋ ಒಬ್ಬ ಮುಸಲ್ಮಾನ ಕಾಂಗ್ರೆಸ್ ಪಕ್ಷದ ಬಗ್ಗೆ ಅವನಿಗೆ ಒಂಥರ ಅಲರ್ಜಿ, ಹೆಸರು ಕೇಳ್ತಾ ಇಲ್ಲ. ಯಾಕಂದ್ರೆ ನಮ್ಮ ತಾತನು ಹೇಟ್ ಮಾಡ್ತಾ ಇದ್ರು, ನಮ್ಮ ಅಪ್ಪನೂ ಹೇಟ್ ಮಾಡ್ತಾ ಇದ್ದ, ನಾನು ಅದಕ್ಕೆ ಕಾಂಗ್ರೆಸ್ ವೋಟ್ ಮಾಡಲ್ಲ, ನಾನು ವೋಟ್ ಹಾಕೋಕ್ ಹೋಗದೇ ಇದ್ರು ಸರಿ ಕಾಂಗ್ರೆಸ್ ವೋಟ್ ಮಾಡಲ್ಲ ಅಂತ ಒಂದು ಪರ್ಸೆಂಟೇಜ್ ನಮ್ಮಲ್ಲಿವೆ. ಆಮೇಲೆ ಕ್ಯಾಂಡಿಡೇಟ್ ನೋಡಿದ ತಕ್ಷಣ ಇವನು ಸರಿ ಇಲ್ಲ ಕ್ಯಾಂಡಿಡೇಟು, ಇವನ್ ವೋಟ್ ಮಾಡಬಾರ್ದು ಅಂತ ಹೇಳೋದು, ಯಾರಿಗೆ ವೋಟ್ ಮಾಡ್ತಾನೆ? ಅಬೂಬಕರ್ ಸಾಹೇಬ್ರೆ, ಯಾರಿಗೆ ವೋಟ್ ಮಾಡ್ತಾನೆ? ಅವನು ಬಿಜೆಪಿಗೇನೆ ವೋಟ್ ಮಾಡ್ತಾನೆ. ನಂಬರ್ 3, ಇನ್ನೊಂದು ಕೆಲಸ ಏನಾಗುತ್ತೆ ಅಂತ ಹೇಳಿದ್ರೆ, ಈ ನಿಮ್ಮ ಬಿಜೆಪಿ ಕ್ಯಾಂಡಿಡೇಟ್ಸ್ ಇದಾರಲ್ಲ, ಬಹಳ ಜನ ನಮ್ಮಲ್ಲಿ ಬಂದಿರೋದೆಲ್ಲ ಬೇರೆ ಪಕ್ಷಗಳಿಂದಾನೆ. ಆ ಬಾಂಧವ್ಯ ಇದ್ದೇ ಇದೆಯಲ್ಲ, ಅವನು ಯಾವುದೇ ಪಕ್ಷದಲ್ಲಿರಲಿ, ಅವ್ರ ಮನೆಗೆ, ಮುಸ್ಲಿಂ ಮನೆಗೆ ಯಾವ್ದಾರು ಸಾವಾದ್ರೆ, ಮದುವೆ ಆದ್ರೆ ಹೋಗ್ತಾರಲ್ಲ. ಈಗ ಅಂತಹ ಬಾಂಧವ್ಯ ಇದ್ರೆ ಅವ್ನು ಯಾರಿಗೆ ವೋಟ್ ಮಾಡ್ತಾನೆ ಸರ್? ಬಿಜೆಪಿ ವೋಟ್. 10% ನಾನು ಹೇಳ್ತಾ ಇದ್ದೀನಿ, ಟೈಮ್ ಕೊಡ್ತಾ ಇದೆ, ಈ ಮಾತು ಹೇಳಬೇಕು. 10% ವೋಟು ಬಿಜೆಪಿನಲ್ಲಿ ಇರುವಂತ ಕೆಲವು ಮುಸಲ್ಮಾನರು, ಭಾರತ ಕರ್ನಾಟಕ ರಾಜ್ಯದ ಮುಸಲ್ಮಾನರು, ಅವರು ಬಿಜೆಪಿ ಪರ ಇದ್ದಾರೆ. ನಾವು ಕೇಳಿಕೊಳ್ಳೋದಿಷ್ಟೇ, ನಮಗೂ ಸಹ ಸಮಾಜ ಮುಖ್ಯವಾಹಿನಿಗೆ ತಗೊಂಡು ಹೋಗ್ಬೇಕು, ನೀವು ನಮಗೆ ಕಾನ್ಫಿಡೆನ್ಸ್ ತಗೋಬೇಕು. ಯಾವ್ದರ ಒಂದು ಸೋಲುವಂತ ಕಾನ್ಸ್ಟಿಟ್ಯೂನ್ಸಿ ಕೊಡಿ ನಮಗೆ, 10% ವೋಟ್ ಜಾಸ್ತಿ ಆಗ್ಬಿಡುತ್ತೆ automatic. 10% votes will go up. ನಿಮ್ ಜೊತೆ ನಾವಿದ್ದೀವಿ, ನಾವಿರ್ತೀವಿ, ಎಲ್ಲ ಸೇರ್ಕೊಂಡು ಈ ಅಭಿಯಾನ ಮಾಡ್ತಾರೆ. ಯಾಕಂತ ಹೇಳಿದ್ರೆ, ಏಕ್ ನಯಾ ಭಾರತ್ ಬನಾನಾ ಹೈ, ಹೊಸ ಭಾರತವನ್ನು ಕಟ್ಟಬೇಕು ನಾವು, ಎಲ್ಲ ಸೇರ್ಕೊಂಡು ಕಟ್ಟೋಣ. ನಾವೆಲ್ಲ ಮಾನವರು, ನಾವೆಲ್ಲ ಭಾರತೀಯರು, ನಾವು ನಿಷ್ಠಾವಂತ ಕನ್ನಡಿಗರು, ನಾವು ಎಮೋಷನಲ್ ಭಾಷಣಗಳು ಕೇಳುವಂತ ಮುಸಲ್ಮಾನರಲ್ಲ. ಭಾರತೀಯ ಜನತಾ ಪಕ್ಷದಲ್ಲಿ ಕಡಿಮೆ ಸಂಖ್ಯೆಯಲ್ಲಿರ್ಬೋದು ಮುಸಲ್ಮಾನರು, ಎಲ್ಲರೂ ನಿಷ್ಠಾವಂತರು. ನಾವು ಭಾರತೀಯ ಜನತಾ ಪಕ್ಷಕ್ಕೆ ಬಿಟ್ಟು ಹೋಗೋರಲ್ಲ, ನಾವು ಮುಂದೆ ದುಡಿಬೇಕು. ನೀವು ಬೇರೆ ಮುಸಲ್ಮಾನರು ಸಹ ತರಬೇಕು. ಈಗ ಒಂದೇ ಒಂದು ವಾಕ್ಯ ಹೇಳಿ ನನ್ನ ಭಾಷಣ ಮುಗಿಸ್ತಾ ಇದ್ದೀನಿ. ನಮ್ಮ ಕರ್ತವ್ಯ ಏನ್ ಗೊತ್ತಾ ನಿಮಗೆ? ವಿಶೇಷವಾಗಿ ಅಲ್ಪಸಂಖ್ಯಾತರು ಜೈನಿಸಮ್ ಇಂದ ಬಂದಿದ್ದಾರೆ, ಬುದ್ಧಿಸಮ್ ಇಂದ ಬಂದಿದ್ದಾರೆ, ಸಿಖ್ ಸಮುದಾಯದವರು ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ. ನಮ್ಮ ಜವಾಬ್ದಾರಿ ಬರೀ ಅಧಿಕಾರ ಪಡೆಯೋಕ್ಕೋಸ್ಕರ ಅಲ್ಲ, ಅಧಿಕಾರ ತೀರ್ಮಾನ ಮಾಡೋದು ಮೇಲ್ಗಡೆ ಇರೋ ನಮ್ಮ ಒಂದು ದೃಷ್ಟಿ ಏನಿರ್ಬೇಕು ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಏನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬೆಳೀತಾ ಇದೆ ಅದು ಹೋಗ್ಲಾಡಿಸ್ಬೇಕು. ನಾವೆಲ್ಲ ಮಾನವರು, ನಾವೆಲ್ಲ ಭಾರತೀಯರು, ನಾವೆಲ್ಲ ಕರ್ನಾಟಕ ರಾಜ್ಯದಲ್ಲಿದ್ದೀವಿ. ನಿಷ್ಠವಂತ ಕನ್ನಡಿಗರು ಪ್ರೀತಿ ವಿಶ್ವಾಸ ಮೂಡಿಸಿ ನಾವೆಲ್ಲ ಮಾನವರಂತ ಒಂದು ಸಂದೇಶ ಕೊಡಬೇಕು. ಭಾರತ ದೇಶದಲ್ಲಿ ಇರುವಂತ ಮುಸಲ್ಮಾನರಾಗ್ಲಿ ಕ್ರೈಸ್ತರಾಗ್ಲಿ 90% ಎಲ್ಲ ಹಿಂದೂಗಳಾಗಿದ್ರು. ನಾವು ಧರ್ಮ ಸ್ವೀಕಾರ ಮಾಡಿ ಬಂದಿರೋದು. ಅಮೆರಿಕದಿಂದ ಬಂದಿಲ್ಲ ನಾವು, ರಷ್ಯಾದಿಂದ ಬಂದಿಲ್ಲ, ಸೌದಿ ಅರೇಬಿಯಾದಿಂದ ಬಂದಿಲ್ಲ. ನಾವೆಲ್ಲ ಮಾನವರು. ಈ ಒಂದು ಭಾಷಣವನ್ನು ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ನೀವು ಮಾಡಬೇಕು. ನಾವೆಲ್ಲ ಮಾನವರು ಬನ್ನಿ. आखिरी में एक बात बोल के मैं खत्म करता हूं। हुजूर सल्लल्लाहु अलैहि वसल्लम ने सहाबा इकराम से पूछा, आपको मालूम है कौन सा अमल आपको जन्नत को लेके जाएगा? सहाबा इकराम ने फरमाया, हमारी नमाज 9, हमारा रोजा 9, हमारा हज 9, हमारा सदका 9। आपको जन्नत को लेके जाने वाला अमल भाईचारगी, अमन, प्यार मोहब्बत। हम हिंदुस्तान में हैं, नया हिंदुस्तान बनाएंगे और हम आपस में हिंदू मुस्लिम ईसाई सब प्यार मोहब्बत से पेश आएंगे। और यहां पर जो इंसानियत की एक दावत दी, ये काम करना है, तुम इस पार्टी से छोड़कर जाने की जरूरत नहीं, हम यहीं रहेंगे। इसी पार्टी के अंदर पैगाम हम जो इंसानियत का देंगे, भाईचारगी का देंगे, अमन का देंगे। तो मुझे पूरी उम्मीद है ये काम भी हमारे अभियान के साथ में ये काम हमें करना है।